ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋವಂಥದ್ದು ಕಾಳಿಯ ಒಂದು ಪೂಜೆ. ಅಂದರೆ ಸಾಕಷ್ಟು ಜನ ಕೇಳ್ತಿದ್ರಿ, ಕಾಳಿದು ಯಾವ ರೀತಿ ಸಿದ್ಧಿ ಮಾಡ್ಕೊಳ್ಳೋದು, ಹೇಗೆ ಏನು, ಆ ಕಾಳಿಯಿಂದ ಏನಾಗುತ್ತೆ ಅಂತ. ಆದರೆ ಇಲ್ಲಿ ಇವತ್ತು ನಾನು ಹೇಳ್ತಿರೋ ಅಂಥದ್ದು ನಿಮಗೆ ಜೀವನದಲ್ಲಿ ನಿಮ್ಗೆ ಯಾರಾದರೂ ಮೋಸ ಮಾಡಿದರೆ ಅಥವಾ ನಿಮ್ಮನ್ನು ನಂಬಿಸಿ ಅಥವಾ ನಿಮ್ಮನ್ನು ಮದುವೆ ಮಾಡ್ಕೊಳ್ತೀನಿ ಅಂತನೋ, ಅಥವಾ ನಿಮ್ಮನ್ನು ಕರ್ಕೊಂಡೋಗಿ ಬೇರೆ ಏನೋ ಒಂದು ಮೋಸ ಮಾಡಿರೋ ಅಂಥದ್ದು, ಅಥವಾ ಮಾಡಿಕೊಂಡು ಬಿಟ್ಬಿಟ್ಟಿದ್ರೇನೋ, ಅಥವಾ ಬೇರೆಯವ್ರ ಮಾತು ಕೇಳಿಕೊಂಡು ನಿಮಗೆ ತೊಂದರೆ ಕೊಟ್ಟು ನಿಮ್ಮನ್ನು ಜೀವನ ಹಾಳು ಮಾಡಿರೋ ಅಂಥದ್ದು, ಇಂಥದ್ದು ಇನ್ನೂ ಸಾಕಷ್ಟು ವಿಷಯಕ್ಕೆಲ್ಲ ಬರುತ್ತೆ ಇದು. ಏಕೆ ಅಂದರೆ ಒಂದು ಹೆಣ್ಣಾಗಲಿ ಗಂಡಾಗಲಿ ಒಬ್ಬರನ್ನ ನಂಬಿದ ಮೇಲೆ ಜೀವನ ಪೂರ್ತಿ ನಂಬಿ ಜೀವನ ಮಾಡಬೇಕು. ಅದು ಬಿಟ್ಟು 2 ದಿವಸ ಆದಮೇಲೆ ಇನ್ನೊಬ್ಬರ ಜೀವನಕ್ಕೆ ಹೋಗೋದು, ಇಲ್ಲಿಗೆ ಮೋಸ ಮಾಡೋದು, ಈ ರೀತಿಯೆಲ್ಲ ತೊಂದರೆಗಳು. ಅಥವಾ ಗಂಡು ಮಕ್ಕಳಾಗ್ಬೋದು, ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅವ್ರ ಜೀವನ ಹಾಳು ಮಾಡಿಬಿಟ್ಟು ತಿರುಗಿ ಇನ್ನೊಬ್ಬರನ್ನ ಮದುವೆ ಮಾಡ್ಕೊಳ್ಳೋದು. ಅದೇ ರೀತಿ ಹೆಣ್ಮಕ್ಳು ಕೂಡ ಗಂಡು ಮಕ್ಳ ಹತ್ರ ಈಸ್ಕೊಂಡು ಚೆನ್ನಾಗಿ ತಿಂದು ಖರ್ಚು ಮಾಡಿಬಿಟ್ಟು ಚೆನ್ನಾಗಿ ಹಾಳು ಮಾಡಿ ಅವ್ರನ್ನ ಸಾಲಕ್ಕೆ ಸಿಗಿಸ್ಬಿಟ್ಟು ಇನ್ನೊಬ್ಬ ಯಾರದ್ದು ಹಣ ಸಿಕ್ಕಿದ್ದಾನೆ ಅಂದವನು ಅವನ ಹಿಂದೆ ಹೋಗೋದು. ಅಥವಾ ಇನ್ನೂ ಮದುವೆ ಮಾಡ್ಕೊಂಡು ಕೂಡ ಅವಳನ್ನ ಹೆಂಡ್ತಿನ ಕಟ್ಕೊಂಡು ಹೆಂಡ್ತಿನ ಬಿಟ್ಬಿಟ್ಟು ಇನ್ಯಾರೋ ಒಬ್ಬಳು ದುಡ್ಡು ಸಿಗಿರೋಳು ಸಿಕ್ಕಿದ್ಲು, ಅಥವಾ ಇನ್ನೂ ಯಾವುದೋ ಒಂದು ಆಸೆಯಿಂದ ಅವ್ರ ಹಿಂದೆ ಹೋಗೋದು. ಇಂಥದಕ್ಕೆಲ್ಲ ನಿಮಗೆ ಒಂದು ರಾಮಬಾಣದಂಥ ಕೆಲಸ ಮಾಡೋದು. ಅಂದರೆ ನಿಮಗೆ ತೊಂದರೆ ಆಗಿದ್ದರೆ ಮಾತ್ರ ಇದು, ಅದನ್ನು ತಿಳ್ಕೊಳ್ಳಿ ಫಸ್ಟು. ನೀವು ಸುಮ್ಮನೆ ಸುಮ್ಮನೆ ಅನ್ಯಾಯವಾಗೆಲ್ಲ ಮಾಡೋಕ್ಕೋದ್ರೆ ನೀವು ತೊಗೊಳ್ತೀರಾ, ಆ ಥರ ಅಲ್ಲ ಇದು. ಏನಾದರೂ ನಿಮಗೆ ತೊಂದರೆ ನಿಮ್ಮ ಜೀವನದಲ್ಲಿ ಈ ರೀತಿ ಒಂದು ಅನ್ಯಾಯ ಅಂತ ಆಗಿದ್ದರೆ ಅಂತ ಅದಕ್ಕೆ ಈ ಒಂದು ಕಾಳಿ ಮಂತ್ರ ಅಂತ ನಾನು ಕೊಡ್ತೀನಿ ನಿಮಗೆ. ಆ ಕಾಳಿ ಮಂತ್ರನ ನೀವು ಇದನ್ನು ಹೇಳ್ಕೊಳ್ತಾ ಇದ್ದರೆ ನಿಮಗೆ ಆ ಒಂದು ತೊಂದರೆಯಿಂದ ಈಚೆ ಬರ್ತೀರ. ಯಾರೇ ನಿಮಗೆ ಅನ್ಯಾಯ ಆಗಿರ್ಬೋದು, ಯಾರೇ ನಿಮಗೆ ತೊಂದರೆ ಮಾಡ್ತಾ ಇರ್ಬೋದು, ಅಂಥವರಿಂದ ನಿಮಗೆ ನ್ಯಾಯ ಅನ್ನೋದು ಸಿಗುತ್ತೆ. ಆ ಕಾಳಿ ನಿಮಗೆ ನ್ಯಾಯ ಅನ್ನೋದು ಕೊಡಿಸ್ತಾಳೆ. ನ್ಯಾಯಬದ್ಧವಾಗಿರಬೇಕು, ನಿಮ್ಮ ನ್ಯಾಯ ನ್ಯಾಯಬದ್ಧವಾಗಿರಬೇಕು. ಅದು ಬಿಟ್ಟು ಅನ್ಯಾಯ ಮಾರ್ಗಕ್ಕೆ ಬೇರೇನೋ ದುರುದ್ದೇಶ ಇಟ್ಕೊಂಡು ಮಾಡೋಕ್ಕೋದ್ರೆ ಬೇರೆ ರೀತಿ ತೊಂದರೆಗೆ ನೀವು ಸಿಗಾಕೊಳ್ತೀರ. ಇದನ್ನು ಯೋಚನೆ ಮಾಡಿ ಸರಿಯಾದ ಇದ್ರಲ್ಲಿ ತಗೊಳ್ಳಿ. ಈಗ ಬನ್ನಿ, ನಾವು ಇದಕ್ಕೆ ಯಾವ ರೀತಿ ಏನು ಮಾಡ್ಕೋಬೇಕು ಅಂತಂದರೆ, ಇದೇನು ಇಲ್ಲ, ಯಾರು ನಿಮಗೆ ತೊಂದರೆ ಮಾಡಿರ್ತಾರೋ ಅಂಥವ್ರದ್ದು ಒಂದು ಫೋಟೋ ತೊಗೋಬೇಕು ನೀವು. ಹೆಣ್ಣಾಗ್ಬೋದು ಗಂಡಾಗ್ಬೋದು, ಯಾರದೇ ಆಗಲಿ ಆ ಫೋಟೋ ಇಟ್ಕೋಬೋದು. ಇಟ್ಕೊಂಡು ಅಕಸ್ಮಾತು ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಇನ್ನೊಬ್ರು ಯಾರೋ ಬಂದಿದ್ದಾರೆ, ಹೆಣ್ಣಾಗ್ಬೋದು ಗಂಡಾಗ್ರು, ಪ್ರವೇಶ ಆಗಿ ಸಂಸಾರ ಹಾಳು ಮಾಡ್ತಿದ್ದಾರಂತೆ, ಅದಕ್ಕೂ ಕೂಡ ಇದು ಬರುತ್ತೆ. ಬನ್ನಿ, ಹೀಗೆ ನಾವು ಈ ಒಂದು ಮಂತ್ರ ಹೇಗಿದೆ ಅನ್ನೋದು ತಿಳ್ಕೊಳ್ಳೋಣ. ಓಂ ಕಾಳಿಕಾಯೆ ಸರ್ವರಕ್ಷಣ್ಯೆ. ನೀವು ಮತ್ತೆ ಹೇಗೀಗ ನೀವು ಸರ್ವ ಆಕರ್ಷಣೆ ಅಂತೇಳಾದಮೇಲೆ ಎಕ್ಸ್ಕ್ಯೂಸ್ ಮೀ, ನೀವು ಯಾರನ್ನು ನಿಮ್ಮ ಜೀವನಕ್ಕೆ ತಗೋಬೇಕು ಅಥವಾ ಯಾರು ನಿಮಗೆ ಮೋಸ ಮಾಡಿದ್ದಾರೆ ಅನ್ನೋ ವ್ಯಕ್ತಿನ ಹೆಸರು ತಗೋಬೇಕಿಲ್ಲಿ. ಅದು ಹೇಳ್ತೀನಿ, ಇನ್ನೊಂದು ಒಮ್ಮೆ ಹೇಳ್ತೀನಿ ನೋಡಿ. ಓಂ ಕಾಳಿಕಾಯೆ ಸರ್ವರಕ್ಷಣ್ಯೆ, ಅವರ ಹೆಸರು, ಆ ವ್ಯಕ್ತಿ ಹೆಸರು. ಆಕರ್ಷಯ ಆಕರ್ಷಯ ಶೀಘ್ರಂ ಹನಯ ಹನಯ ಹಂ ಹ್ರೀಂ ಕ್ರೋಂ ಭದ್ರಕಾಳಿಯೇ ನಮಃ. ಮತ್ತೊಮ್ಮೆ ನಾನು ಹೇಳ್ತೀನಿ, ಓಂ ಕಾಳಿಕಾಯೆ ಸರ್ವರಕ್ಷಣ್ಯೆ, ಅವರ ಹೆಸರು, ವ್ಯಕ್ತಿ ಹೆಸರು. ಆಕರ್ಷಯ ಆಕರ್ಷಯ ಶೀಘ್ರಂ ಅನಯ ಹನಯ ಹಾಂ ಹ್ರೀಂ ಕ್ರೋಂ ಭದ್ರಕಾಳಿಯೇ ನಮಃ. ನೋಡಿ, ಈ ಮಂತ್ರನ ನೀವು ಹೇಳ್ಕೊಳ್ತಾ ಇದ್ದರೆ ಅದು ಇಷ್ಟು ದಿನ ಅಂತ ನಿಮ್ಮ ಸಮಸ್ಯೆ ಬಗೆಹರಿಯೋವರೆಗೂ ಇದನ್ನು ಹೇಳ್ಕೋಬೇಕು. ಒಂದು ದಿವಸ ಹೇಳ್ದೆ, 2 ದಿವಸ ಹೇಳ್ದೆ, ಏನೂ ಆಗ್ತಾ ಇಲ್ಲ ಅನ್ನೋದಿದ್ದರೆ ನೀವು ಮಾಡೋಕ್ಕೆ ಹೋಗಬೇಡಿ. ಅದ್ರ ಮೇಲೆ ನಂಬಿಕೆ ಇಲ್ಲಿ ಮನುಷ್ಯರ ಮೇಲೆ ನಂಬಿಕೆ ಇಕ್ತಾ ಇಲ್ಲ, ನೀವು ಕಾಳಿ ಮೇಲೆ ನಂಬಿಕೆ ಇಕ್ತೀರಾ, ನಿಮ್ಮ ಆಗಿರೋ ಅನ್ಯಾಯದ ಮೇಲೆ ನಂಬಿಕೆ ಇಕ್ತೀರಾ, ನಿಮ್ಮ ಸತ್ಯದ ಮೇಲೆ ನಿಮಗೆ ನಂಬಿಕೆ ಇಟ್ಕೊಂಡು ನೀವು ಹೋರಾಡ್ತಾ ಇದ್ದೀರ. ಇಲ್ಲಿ ಬೇರೆ ಯಾರ್ದೋ ಮನುಷ್ಯನ ನಂಬಿ ನೀವು ಯಾವುದೇ ಒಂದು ಮಾಡ್ತಾ ಇಲ್ಲ. ಈ ಒಂದು ದೇವಿನ ನಂಬಿ ನೀವು ಈ ಮಂತ್ರಗಳನ್ನ, ನಿಮ್ಗೆ ಅನ್ಯಾಯ ಆಗಿದ್ದರೆ, ಯಾಕಂದರೆ ಸಾಕಷ್ಟು ನನಗೆ ಗಂಡು ಮಕ್ಕಳು ಕೂಡ ನನಗೆ ಪುರುಷರೇ ಅವ್ರು ಫೋನ್ ಮಾಡ್ತಾರಮ್ಮ, ಈ ಥರ ಹೆಂಡ್ತಿ ಬಿಟ್ಟು ಹೋಗಿದ್ದಾಳೆ, ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ, ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾಳೆ, ಮಧ್ಯದಲ್ಲಿ ಬೇರೆ ಯಾರೋ ಒಬ್ಬ ಬಂದಿದ್ದಾನೆ, ನನ್ನ ಜೀವನನೇ ಹಾಳಾಗೋಗಿದೆ, ಈ ರೀತಿಯೆಲ್ಲ ಸಾಕಷ್ಟು ಇರ್ತದೆ. ಅಂಥವ್ರು ಕೂಡ ಇದನ್ನು ಮಾಡ್ಕೊಂಡು ಈ ಮಂತ್ರನ ಹೇಳ್ತಾ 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 ನಿಮಗೆ ಒಂದು ಅಭಿವೃದ್ಧಿ ಅನ್ನೋದು ಆಗುತ್ತೆ. ಮತ್ತು ಅವರು ಏನು ಅನ್ಯಾಯ ಮಾಡಿರ್ತಾರೆ, ಮಧ್ಯದಲ್ಲಿ ಬಂದಂಥ ವ್ಯಕ್ತಿ ಏನು ತೊಂದರೆ ಮಾಡಿದ್ದಾರೆ, ಅವರು ಕೂಡ ಅದನ್ನು ಪೂರ್ಣ ಫಲ ಅನುಭೋಗಿಸ್ತಾರೆ. ಮತ್ತು ಬಿಟ್ಟೋದಂಥ ವ್ಯಕ್ತಿ ಕೂಡ ಅವರು ಕೂಡ ಒಂದು ಅವರು ಜ್ಞಾನ ಬಂದು, ಅಯ್ಯೋ ನಾನು ಈ ರೀತಿ ಮಾಡಿದೆ, ನನಗೆ ಯಾಕೆ ಈ ಥರ ಆಯಿತು, ಅಯ್ಯೋ ನಾನು ವಾಪಸ್ ಹೋಗಬೇಕು, ನನ್ನ ಸಂಸಾರ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಹೆಂಡತಿ ಅನ್ನೋದು ಅವ್ರ ಮನಸ್ಸಲ್ಲೂ ಬರುತ್ತೆ. ಅಂದರೆ ಇದು ಮಾಡೋ ಒಂದು ನಂಬಿಕೆ, ಭಕ್ತಿ, ಶ್ರದ್ಧೆ ಮೇಲೆ ಈ ಕೆಲಸ ನಿಮಗಾಗುತ್ತೆ. ಒಂದು ತಿಂಗಳು ಮಾಡಿದೆ, 2 ತಿಂಗಳು ಮಾಡಿದೆ, ನನಗೆ ಕೆಲಸ ಆಗಲೇ ಇಲ್ಲ, ಅಯ್ಯೋ ಯಾರು ಮಾಡ್ತಾರಪ್ಪ ಅಂದರೆ ಅದು ನಿಮ್ಮ ಹಣೆ ಬರ. ನಿಮಗೆ ಎಲ್ಲಿವರೆಗೂ ಆಗುತ್ತೋ ಆ ತಾಯಿ ನಿಮ್ಮ ಮೇಲೆ ಎಷ್ಟು ದಿನ ಕರುಣೆ ತೋರಿಸ್ತಾಳೋ ಅಲ್ಲಿವರೆಗೂ ಇದನ್ನು ಮಾಡ್ತಾರೆ. ಇದಕ್ಕೆ ಇಷ್ಟೇ ದಿನ ಅಥವಾ ಇಷ್ಟೇ ಮಂತ್ರ ಅನ್ನೋದೇನೂ ಇಲ್ಲ. ನಿಮಗೆ ಎಲ್ಲಿವರೆಗೂ ಅದನ್ನು ಹೇಳೋಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಜೀವನ ಪೂರ್ತಿ ಹೇಳ್ಕೊಂಡ್ರು ನೀವು ಮುಂದಕ್ಕೆ ಮೋಸ ಮಾಡೋರೇ ಇರೋದಿಲ್ಲ. ಯಾಕೆಂದರೆ ಆ ಕಾಳಿ ನಿಮ್ಮ ಹಿಂದೆಯೇ ಇರ್ತಾಳೆ, ಆವಾಗ ಬಲಿ ಹಾಕ್ತಾಳೆ. ಆ ರೀತಿ ಮೋಸ ಮಾಡೋಕ್ಕೆ ಬಂದಾಗಲೇ ನಿಮಗೆ ಬಲಿ ಹಾಕ್ತಾಳೆ ಅವಳು. ಹಾಗಾಗಿ ಇದನ್ನು ನೀವು ಜೀವನ ಪೂರ್ತಿ ಕೂಡ ಹೇಳ್ಕೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದೆಲ್ಲ ಯಾಕೆ ಅಂತಂದರೆ ಒಂದು ಈ ಮಂತ್ರದಿಂದ ಆಗೋಗ್ಬಿಡುತ್ತಾ, ಇಷ್ಟು ಚಿಕ್ಕಿದ್ರಿಂದ ಆಗೋಗ್ಬಿಡುತ್ತಾ ಅಂತೆಲ್ಲ ಅಂದ್ಕೊಳ್ತಾರೆ ಕೆಲವರು. ಯಾಕೆಂದರೆ ಹಣ ಕಳಿಬೇಕು ಅಂದರೆ ಅವ್ರಿಗೇನೋ ಒಂಥರ ಇದು, ಆ ಥರ ಇರೋರು ಹಣ ಕಳ್ಕೊಳ್ಳಿ, ಅದಕ್ಕೆ ನಾವೇನು ತೊಂದರೆ ಇಲ್ಲ. ಯಾರು ಇಲ್ದಿರೋರು ಕೂಡ, ಹಣ ಇಲ್ದಿರೋರು ಕೂಡ ಇರ್ತಾರೆ. ಅಂಥವ್ರಿಗಾಗಿ ಆ ಒಂದು ನಂಬಿಕೆ ಮೇಲೆ ಮಾಡ್ತೀನಿ ಅನ್ನೋರ್ಗಾಗಿ ಮಾತ್ರ ಈ ಒಂದು ವಿಡಿಯೋ. ಆ ಒಂದು ನಂಬಿಕೆ ಇದ್ದರೆ, ದೇವಿ ಮೇಲೆ, ಆ ಕಾಳಿ ಮೇಲೆ ನಿಮ್ಮ ನಂಬಿಕೆ ಇದ್ದರೆ ಮಾತ್ರ ಇದನ್ನು ಮಾಡಿ, ಇಲ್ಲಾಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.